Shakuni, ಅಂದು ನಿನ್ನ ಸಹೋದರರನ್ನು ಕೊಂದ ಆ ದುರ್ಯೋಧನನ ವಂಶವನ್ನು ನಾಶ ಮಾಡುವುದಾಗಿ ಶಪಥಗೈದೆಯಲ್ಲ, ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ ಶಪಥ?
ಸದ್ದು!
ಏನಾಯ್ತು ನಿನ್ನ ಪ್ರತಿಜ್ಞೆ?
ಸದ್ದು! ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಅಧಮ ಮರುಳುಗಳೇ ಸದ್ದು! ಏನೀ ಪ್ರಳಯಾಗ್ನಿಯ ಜ್ವಾಲೆ ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷೀಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಸೇಡಿನ ಸರ್ಪ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಅಲ್ಲಪ. ಈ ಶಕುನಿಗೆ ಉಳಿದಿರುವುದೊಂದೇ ದಾರಿ, ದ್ವೇಷಕ್ಕೆ ದ್ವೇಷ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು. ಕಿಡಿ ನಿನ್ನ ನುಡಿ ನೇರಿಸದೆ ಬಿಡಚಲವೋ ಪಾಪಿ ಕೌರವ. ಎಂಬ ಕಿಡಿ ನನ್ನ ನುಡಿ ನೇರಿಸದೆ ಬಿಡಚಲವೋ ಪಾಪಿ. ಆ ನಿನ್ನ ಗುರು ವಂಶದ ದಹನ ಪಾಪಿ ಕೌರವ, ಆ ನಿನ್ನ ಗುರು ವಂಶದ ದಹನ ಏನಾದರೂ ದಹಿಸದೆ ಬಿಡನ, ಏನಾದರೂ ದಹಿಸದೆ ಬಿಡನ. ಎಂಬ ಕಿಡಿ ನಿನ್ನ ನುಡಿ ನೇರಿಸದೆ ಬಿಡಚಲವೋ ಪಾಪಿ ಕೌರವ. ಪಾಪಿ ಅನುಜರ ಕೊಂದೆಯ ದ್ರೋಹಿ ಕೌರವ, ಪಾಪಿ ಅನುಜರ ಕೊಂದೆಯ ದ್ರೋಹಿ. ಅಂದೇ ಶಕುನಿಯು ಶಪಥವ ತಾಳ್ದ, ಅಂದೇ ಶಕುನಿಯು ಶಪಥವ ತಾಳ್ದ, ದಗ್ಧ ಮಾಡಿ ಕುರುದ ಅವನೆಲ್ಲ, ದಗ್ಧ ಮಾಡಿ ಕುರುದ ಅವನೆಲ್ಲ, ಮಡಿದ ಶವಕ್ಕೆ ಶಿರ ಶಾಂತಿಯ ನೀಡುತ್ತ, ಮಡಿದ ಶವಕ್ಕೆ ಶಿರ ಶಾಂತಿಯ ನೀಡುತ್ತ. ಸೇ ಎಂಬ ಕಿಡಿ ನನ್ನ ನುಡಿ ಸದೆ ಬಿಡ ಚಲವ ಬಿಡ ಚಲವ ಬಿಡ ಚಲವ. ದುಷ್ಟ ದುರುಳ ದುರ್ಯೋಧನನೇ ಕೇಳು, ನನ್ನ ನೂರು ಜನ ಸಹೋದರರನ್ನೊಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸುಖದ ಸುಪ್ಪತ್ತಿಗೆಯಿಂದ ಮೆರೆಯಬಹುದಾಗಿತ್ತು. ಅವೆಲ್ಲವೂ ಗಾಳಿ ಗೋಪುರಗಳಾದವು ಸುಯೋಧನ, ಗಾಳಿ ಗೋಪುರಗಳಾದವು. ಆದರೂ ಚಿಂತೆ ಇಲ್ಲವೋ ಚಂಡ, ನಾನು ನಿನಗಿಂತಲೂ ಮಹಾಪ್ರಚಂಡ. ಶಕುನಿಯ ಭವಿಷ್ಯವು ಅಲಸ್ಯವಾಯಿತೆಂದು ತಿಳಿದು ಮುಳ್ಳನ್ನ ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನ ವಜ್ರದಿಂದಲೇ ಕತ್ತರಿಸಬೇಕು, ನಿನ್ನಂತ ಮೋಸಗಾರ ನಿನ್ನ ಮೋಸದಿಂದಲೇ ನಾಶಗೊಳಿಸಬೇಕು ಎಂಬ ಹಿರಿಯರ ಹರಿಯೋಕ್ತಿಯನ್ನು ಅನುಸರಿಸಿ ಅಡಿಗಡಿಗೂ ಅಡ್ಡದಾರಿಯನ್ನು ಹಿಡಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಎಬ್ಬಿಸಿ ಮೀ ನೀರಿನಿಂದ ಮೀನು ಹೊರಬಿದ್ದಂತ ಮಿಲಮಿಲನೆ ಹೊದ್ದಾಡಿಸಿ ನರಳಿಸಿ ಸಾಯಿಸದೆ ಹೋದರೆ ಈ ಸೌಬಲ ರಾಜ ಶಕುನಿಗೆ ಶಾಂತಿಯೇ ಇಲ್ಲ. ಶಕುನಿಯ ದೇಹದಲ್ಲಿ ದ್ವೇಷದ ಜ್ವಾಲೆಯು ದಗದಗನೆ ಹತ್ತಿ ಉರಿಯಲಾರಂಭಿಸುತ್ತಿರುವುದು. ದಗದಗನೆದ್ದಿದೆ ದೇಶ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ. ದಗದಗನೆದ್ದಿದೆ ದೇಶ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ. ಅರಳಿದೆ ದಾಹ ನೆಲವಿಲ್ಲೆಲ್ಲ, ಅರಳಿದೆ ದಾಹ ನೆಲವಿಲ್ಲೆಲ್ಲ, ಉರುಳುವುದೆಂತು ಕುರುವಂಶದಳು ಪಾಪಿ ಕೌರವ, ಉರುಳುವುದೆಂತು ಕುರುವಂಶದಳು. ದಗದಗ ದಗದಗ ದಗದಗನೆದ್ದಿದೆ ದೇಶ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ. ಪಾಪಿ ಕೌರವ ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮಂದಿರು ನೂರ್ವರು ನಾವು, ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿರುವುದು ಸೆರೆಮನೆ ಸಾವು, ನಮಗೊದಗಿರುವುದು ಸೆರೆಮನೆ ಸಾವು. ದಗದಗ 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 ನೆದ್ದಿದೆ ದೇಶ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ. ನೂರ್ವರ ಲಬ್ಬನೆ ಉಳಿದಿಹೆ ನಾನು, ತೀರಿಸಲನು ಜರ ಸಾಲವ ಬೇಗ. ಪಾಪಿ ಕೌರವ ರೊರಲಬ್ಬನೆ ಉಳಿದಿಹೆ ನಾನು, ತೀರಿಸಲನು ಜರ ಸಾಲವ ಬೇಗ. ಎಮ್ಮರ ಹೋಗುವುದೆನ್ನೆಯ ಸೇಡು ಸೇಡು, ಎಮ್ಮರ ಹೋಗುವುದೆನ್ನೆಯ ಸೇಡು, ಸ್ಮಶಾನವೆನಿಪುದ ಕೌರವನಾಡು, ಸ್ಮಶಾನವೆನಿಪುದ ಕೌರವನಾಡು. ದಗದಗ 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 ನೆದ್ದಿದೆ ದೇಶ ಜ್ವಾಲೆ ದಹಿಸುತ್ತಿದೆ ಎನ್ನ ದೇಹದಲ್ಲಿ.
ಬುರ ಬುರನೆ ಉಬ್ಬಿಬ್ಬಿ ತಪ್ಪಲು ಗಗನ ಚುಂಬಿ ಚಮತ್ಕರಿಸುವ ಸಮುದ್ರ ರಾಜನೇನಾದರೂ ನಿರ್ವೀರ್ಯನಾದನೆ? ಚಂದಮ್ಮನ ಅಯಸ್ಕಾಂತ ದಾಂಪತ್ಯ ಸಂಧಿವಾತಕ್ಕೆ ಸಿಲುಹಿ ವಿರಹಿಯಾದನೆ. ಸೇಡು ಸೇಡು ಎಂದು ಸುಟ್ಟು ಧುಮಗುಡುತ್ತಿದ್ದ ಈ ಗಾಂಧಾರ ವಂಶೋದ್ಭವ ಶಕುನಿ ಪದಗೆಡುವನೆ, ಪದಗೆಟ್ಟನೆ. ಆ ಒಂದು ವೇಳೆ ಈ ಶಕುನಿಯು ತನ್ನ ಶಪಥವನ್ನೇನಾದರೂ ಮರೆತಿದ್ದೆ ಆದರೆ ಷಂಡ ಗಂಡನಾದಂತೆ ಸರಿ. ಮನಸ್ಸಿನ ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ನನ್ನ ಶರೀರವು ದಹಿಸುತ್ತಿರುವುದು ಸುಯೋಧನ, ದಹಿಸುತ್ತಿರುವುದು. ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನು ಮರೆತಿಲ್ಲ ಸುಯೋಧನ, ನಾನು ಮರೆತಿಲ್ಲ. ನನ್ನ ನೂರು ಜನ ಸಹೋದರರನ್ನ ಬಂಧನದಲ್ಲಿರಿಸಿ ದಿನಕ್ಕೆ ಒಂದು ಇಡೀ ಅನ್ನ, ಒಂದು ಹೊಳಲೆ ನೀರನ್ನ ಕೊಡುತ್ತಿದ್ದೆ. ಹಾ ನನ್ನ ಸಹೋದರರು, ಹಾ ನನ್ನ ಸಹೋದರರು, ಹಾ ನನ್ನ ಇಡಕೂಳನ್ನ ನನಗೊಪ್ಪಿಸಿ ಒಬ್ಬೊಬ್ಬರಾಗಿ ಉಪವಾಸ ಮಾಡಿ ಸತ್ತರು ಕೌರವ. ಅವರ ಮೃತದೇಹಗಳ ಶಿರಶೂನ್ಯವಾದ ದೃಷ್ಟಿಯು ಈಗಲೂ ನನ್ನ ಹೃದಯವನ್ನು ಸಿಡಿಲಿನಂತೆ ಭೇದಿಸುತ್ತಿರುವುದು. ಕುರು ರಕ್ತದ ಅಜಸ್ರಧಾರೆಯಿಂದ, ಕುರು ರಕ್ತದ ಅಜಸ್ರಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸುವೆನು.
ಅಣ್ಣ,
ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸೋದರರೇ, ಅಳಬೇಡಿರಿ. ದುರ್ಯೋಧನನ ತೊಂಬತ್ತೊಂಬತ್ತು ಮಂದಿ ತಮ್ಮಂದಿರನ್ನ ಚಿನ್ನ ರುಂಡಗಳಿಂದ ನರಕದಲ್ಲಿ ನಿಮಗೆ ನಿರಾಂಜನ ಬಿಡಿಸುವೆನು. ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಶಕುನಿಯಿಂದ ನಿನಗಾಗುವ ಹಿಂಸೆಯು ಭಯಾನಕರವೆನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರಿ ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಇಡಿಸುವೆನು.
ಮಾವ, ಹೇಳು, ನಾನು ಮಾಡಿದುದು ಯುಕ್ತವೇ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಈ ದಿನ ಸಮಾಚಾರವನ್ನು ತಂದಿಯನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು, ತನ್ನೆರಡು ತೋಳುಗಳಿಂದ ಪಾಂಡವರ ಸಮಸ್ತ ಬೈಲವನ್ನೇ ಎದುರಿಸಬಲ್ಲೆನು. ಆದರೆ ಜ್ಞಾತಿ ಹಿಂಸೆ, ಸಹಿತ ಕಲಹ ಇದು ಉಚಿತವೇ ಮಾವ? ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ನಿನ್ನ ಮೇಲಿನ ಅಭಿಮಾನದಿಂದ ನಾನು ಆತನ ಮಾತನ್ನು ನಿರಾಕರಿಸಿದೆನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಹವಲ್ಲ ಸುಯೋಧನ.
ಅಗ್ರಜ
ಸಹೋದರ,
ಅಗ್ರಜಾನ್ವಿತ ಕೇಳ್ ಯದು ನಂದನನೋ. ಅಗ್ರಜಾನ್ವಿತ ಕೇಳ್ ಯದು ನಂದನನೋ. ದರಿದ್ರಾನ್ವಿತ ಗೆಳೆಯ ವಿದುರನನ್ ಸಂಧಿಸಲ್ ಘನಕುಟೀರಕ್ಕೆ ಪೋದಿರ್ಪನೆ. ಏ ಅಣ್ಣ ಘನಕುಟೀರಕ್ಕೆ ಪೋದಿರ್ಪನೆ ದಯಿಸಲ ಸದಳವು ಎನಗೆ ಅಗ್ರಜ.
ಸಹೋದರ,
ಆ ಅಣ್ಣ
ಸಹೋದರ,
ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ.
ಕುಮಾರ,
ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಮಾವ ವಿದುರನ್ನ ಮನೆಯೊಳ್ ಮನೋ ತಿಂಡಿಯ ವಿದುರನ್ನ ಮನೆಯೊಳ್ ಮನೋ ತಿಂಡಿಯ ವಿದುರನ ಮನೆಯೋ ಅನ್ಮನು ತಿಂಡಿಯ ಉದರಾದಿ ಬೊಂಜಿಸಿ ಮುದದಿ ಬರುವನಂತೆ. ಉದರಾದಿ ಬುಂಜಿಸಿ ಮುದದಿ ಬರುವನಂತೆ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಗ್ರಜ ಕೃಷ್ಣ ಗೈದ ಕಾರ್ಯ ಎಲ್ಲವನ್ನು ನೋಡಿ, ಕೃಷ್ಣ ಗೈದ ಕಾರ್ಯ ಎಲ್ಲವನ್ನು ನೋಡಿ, ಕೃಷ್ಣ ಗೈದ ಕಾರ್ಯ ಎಲ್ಲವನ್ನು ನೋಡಿ ನಿಲ್ಲದಿ ಮನಸ್ಸು ತಲನೆ ಬೋದಣ್ಣ, ನಿಲ್ಲದಿ ಮನಸ್ಸು ತಲನೆ ಬೋದಣ್ಣ ಅಣ್ಣ ನಾನು ನೋಡಿ ಬಂದೆ.
ಸಹೋದರ,
ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಗ್ರಜ
ಸಹೋದರ,
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ. ಶಾಂತಿ ಸಂಧಾನ.
ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಆದರ್ಪಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಣ್ಣ. ಆಗಲೇ ರಾಜಪ್ರಾಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸಿರೋನು. ಎಷ್ಟೊಂದು ಅವಹೇಳನವಣ್ಣ, ಎಷ್ಟೊಂದು ಅವಹೇಳನ.
ಅವಹೇಳನವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಆತನ ಸತ್ಕಾರವನ್ನು ಮುಗಿಸಿಕೊಂಡು ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ ಸಹೋದರ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಸಾಕು ದುರುಳರ ದುರಾಗ್ರದೊಳು ಸರಸ.
ಬಾಬಾ ಸಹೋದರ,
ಅಗ್ರಜ, ಸಾಕು ದುರುಳರ ದುರಾಗ್ರದೊಳು ಸರಸ, ಸರಸ ಧೀರ ಸವಯ ಸಗುವ ಪರಿಯ, ಸರಸ ಧೀರ ಸವಯ ಸಗುವ ಪರಿಯ, ಸಾಕು ದುರುಳರ ದುರಾಗ್ರದೊಳು ಸರಸ. ಆದಮ ವೈರಿಯ ಬಿಡಿದು ಈ ಕ್ಷಣ ಆತುರದಿಂದ ಕಡಿದು ಬಿಸಾಡುವೆ. ಅಗ್ರಜ,
ಸಹೋದರ,
ಆದಮ ವೈರಿಯ ಬಿಡಿದು ಈ ಕ್ಷಣ ಆತುರದಿಂದ ಕಡಿದು ಬಿಸಾಡುವೆ. ದುರುಳರವರ ಮದವನ್ನು ಮುರಿದ, ದುರುಳರವರ ಮದವನ್ನು ಮುರಿದು ಧರಣಿಗೆ ಆದಮರ ಬಲಿ ಕೊಡುವೆ, ಧರಣಿಗೆ ಆದಮರ ಬಲಿ ಕೊಡುವೆ, ಧರಣಿಗೆ ಆದಮರ ಬಲಿ ಕೊಡುವೆ. ಸಾಕು ದುರುಳರ ದುರಾಗ್ರದೊಳು ಸರಸ, ಸರಸ ಧೀರ ಸಮಯ ಸಗುವ ಪರಿಯ, ಸರಿದ ವಯಸಗುವ ಪರಿಯ ಸಾಕು ದುರುಳರ ಸಾಕು ದುರುಳರ ಸಾಕು ದುರುಳರ ದುರಾಗ್ರದೊಳು ಸರಸ. ಅಗ್ರಜ, ನಿನ್ನ ಸತ್ಕಾರದ ಮಾತುಗಳು ನನಗೆ ಒಪ್ಪದು ಒಪ್ಪದು ಒಪ್ಪದು.
ಸಹೋದರ, ಸಹೋದರ, ಸಹೋದರ. ಅಭಿಮಾನಶಾಲಿಯಾದ ನನ್ನ ತಮ್ಮ ಸಹೋದರನ ಕೋಪವನ್ನು ಶಾಂತಿ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹವೆನಿಸುವುದು. ಇದಕ್ಕೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಕೌರವೇಶ್ವರನ ಸಾರ್ವವೈಭವವನ್ನ ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನ ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದಂತಹ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನವನ್ನ ಹೇಗೆ ಸಹಿಸುವೆ ಸುಯೋಧನ?
ಕೃಷ್ಣ ಮಾವ, ಕೃಷ್ಣನು ನೀನು ಹೇಳಿದಂತೆ ವಂಚಕನೇ ಇರಬಹುದು. ಕೃಷ್ಣನಲ್ಲಿ ನಿನಗೆ ಅಷ್ಟೊಂದು ದ್ವೇಷ ಬೇಕೇ?
<laughs> ಕೌರವೇಶ್ವರ, ಕಾಳ ಸರ್ಪದ ವಿಷ ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನೇ ನಿರ್ಮೂಲ ಮಾಡಲು ಅವನು ಅವತರಿಸಿರುವನು. ಅವನ ವೈರಾಗ್ಯಕ್ಕೆ ಮರುಳಾಗಿ ಯಾರು ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು. ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರೆಯಾ? ಕಾರಣವಿಲ್ಲದೆ ಕಂಸನನ್ನ ವಧಿಸಿ ಅರುಳು ಮುರುಳಿನ ಮುದುಕನಾದಂಥ ಉಗ್ರಸೇನನನ್ನ ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುರುಳಿಸಿ ಸಹೋದರರನ್ನ ಸುರಪಾನದಿಂದ ಪ್ರವರ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನೇ ಕೈ ಹಿಡಿದವನಿಗೆ ಮನ್ನಣೆ ಏಕೆ ಕೌರವೇಶ್ವರ?
ಮಾವ, ಹಾಗಾದರೆ ನನ್ನನ್ನು ದ್ವಾರಕೆಗೆ ಏತಕ್ಕಾಗಿ ಕಳುಹಿಸಿದೆ? ಆನಂದ ಗೋಪಾಲನ ಮನೆಯ ಬಾಗಿಲಿನಲ್ಲಿ ಸಹಾಯವನ್ನು ಬೇಡುವುದು ಈ ನನಗೆ ಉಚಿತವಾದ ಕಾರ್ಯವಾಗಿತ್ತೆ.
ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಕಾಳ ಸರ್ಪದ ವಿಷದ ಹಲ್ಲನ್ನ ಕಿತ್ತ ಬಳಿಕ ಅದರೊಡನೆ ಸರಸವಾಡಲು ಸುಲಭವಲ್ಲವೇ ಕೌರವೇಶ್ವರ? ಕೃಷ್ಣನಿಗಿಂತ ಅವನ ವಿಜಯೋನ್ಮುಖವಾದ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ನಿನಗೀಗ ಒದಗಿರುವುದು. ಕೃಷ್ಣನೇನಾದರೂ ಸಮ್ಮತಿಸಿ ನಿನ್ನ ಪಕ್ಷವನ್ನ ವಹಿಸಿದ್ದೇ ಆಗಿದ್ದರೆ ನೀನಾ ಸಹಾಯವನ್ನ ನಿರಾಕರಿಸಬೇಕಾಗಿತ್ತು. ನನಗೆ ನೀನು ಬೇಡ, ನಿನ್ನ ಒಂದು ಅಕ್ಷೋಹಿಣಿ ಸೈನ್ಯ ಮಾತ್ರ ಬೇಕು ಎಂದು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿರುವನು ಕೌರವೇಶ್ವರ.
ಮಾವ, ನೀನು ಹೇಳಿದಂತೆ ಕೃಷ್ಣನು ವಂಚಕನೇ ಇರಬಹುದು. ಆದರೆ ಆತನ ಮೇಲಿನ ದ್ವೇಷಕ್ಕೋಸ್ಕರ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ.
<laughs> ಕೌರವೇಶ್ವರ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಕೌರವೇಶ್ವರ. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನ ಕೊಟ್ಟಿದ್ದೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ.
ಕೊಟ್ಟಿದ್ದೆ ಆದರೆ ಶಕುನಿ!
ಪಗಡೆಯ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಹೊಂದುವುದು ಎಂದರೇನೆಯ? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಈ ಕುರುಭೂಮಿ ರಾಜ್ಯಲಕ್ಷ್ಮಿಯನ್ನು ಆ ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವೇ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಅದು ಎಲ್ಲಿ ಗೊತ್ತೇ? ರಣಕ್ಷೇತ್ರದಲ್ಲಿ ಕ್ಷಣಿಸಿ ಜಯಲಕ್ಷ್ಮಿಯನ್ನ ಕೈ ಹಿಡಿಯಲಿ. ಅದನ್ನ ಬಿಟ್ಟು ದೇಹಿ ದೇಹಿ ಎಂಬ ದೈತ್ಯ ವೃತ್ತಿ ಏಕೆ ಕೌರವೇಶ್ವರ?
ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು,
ಆಗಲೇಬೇಕು.
ಆ ಸಮಯ ನಾನು ಯಥಾ ಸಮಯದಲ್ಲಿ ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಕೌರವೇಶ್ವರ.
ಏನು ಆ ಮಾವ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ಜ್ಞಾಪಿಸಿಕೊಳ್ಳುವೆನು.
ಮಾವ, ನಿನ್ನ ಸಲಹೆ ಹೊರತಾಗಿ ನಾನು ಬೇರೆ ಏನನ್ನೂ ಮಾಡುವುದಿಲ್ಲ. ಬಾ ಮಾವ ನನ್ನ ಸಂಗಡ.
ನಡೆ ನಡೆ ಸುಯೋಧನ, ನಡೆ ನಡೆ ಕೌರವೇಶ್ವರ, ನಡೆ ನಡೆ ಕುರುಕುಲ ಸಾಮ್ರಾಟ. ಎಲ್ಲಿಗೆ ಮುಗಿಯಿತು ನಿನ್ನ ಆರ್ಭಟ? ಕಟುಕನು ಕುರಿಗಳನ್ನ ಹೇಗೆ ಕೊಬ್ಬಿಸಿ ಕೊಬ್ಬಿಸಿ ಕಡಿವನು, ಹಾಗೆ ನಾನು ನಿನ್ನನ್ನು ಹುಬ್ಬಿಸಿ ಹುಬ್ಬಿಸಿ ಕೊಬ್ಬಿದ ಕುರಿಗಳನ್ನು ಒಪ್ಪಿಸಿ ನಾನಿವರೊಬ್ಬರನ್ನು ನಾ ಉಳಿಸಲ್ಲ. ಕೊಬ್ಬಿದ ಕುರಿಗಳನ್ನು ಒಪ್ಪಿಸಿ ನಾನಿವರೊಬ್ಬರನ್ನು ನಾ ಉಳಿಸಲ್ಲ. ತ್ವರಿತದಿಂದಲೇ ಕುರುಕುಲವನ್ನೇ ತ್ವರಿತದಿಂದಲೇ ಕುರುಕುಲವನ್ನೇ ನಾಶಗೊಳಿಸುವೆನು ಅತಿ ಬೇಗ. ಕೊಬ್ಬಿದ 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 ಕುರಿಗಳನ್ನು ಒಪ್ಪಿಸಿ ನಾನಿವರೊಬ್ಬರನ್ನು ನಾ ಉಳಿಸಲ್ಲ, ಒಬ್ಬರನ್ನು ನಾ ಉಳಿಸಲ್ಲ.